ದೇವೇಗೌಡರು, ಕುಮಾರಸ್ವಾಮಿ, HD Revanna ಮತ್ತು ಪ್ರಜ್ವಲ್ ರೇವಣ್ಣ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾದರು. ಕುಮಾರಸ್ವಾಮಿ ಮತ್ತು HD Revanna ಅವರು ಬೆಂಗಳೂರಿನಿಂದ ಹೋಗಿದ್ದರು ದಿಲ್ಲಿಗೆ. ಅಧಿವೇಶನ ನಡೀತಾ ಇದ್ದ ಕಾರಣಕ್ಕೆ ದೇವೇಗೌಡರು, ಪ್ರಜ್ವಲ್ ರೇವಣ್ಣ ದಿಲ್ಲಿಲೇ ಇದ್ದರು. ನರೇಂದ್ರ ಮೋದಿಯವರು ಭಾಳ ಸಂತೋಷದಿಂದ ಫೋಟೋಗಳನ್ನು ಹಂಚ್ಕೊಂಡಿದ್ದಾರೆ. ಇವತ್ತು ಆ್ಯಕ್ಚುಲಿ BJPಗೂ JDSಗೂ ಕರ್ನಾಟಕದಲ್ಲಿ ಸೀಟ್ ಶೇರಿಂಗ್ನ ಮೀಟಿಂಗ್ ಆಗುತ್ತೆ ಅಂತಿತ್ತು. 28 ಕ್ಷೇತ್ರಗಳ ಪೈಕಿ BJP ಎಷ್ಟು ಕ್ಷೇತ್ರ ಎಲ್ಲೆಲ್ಲಿ, JDS ಎಷ್ಟು ಕ್ಷೇತ್ರ ಎಲ್ಲೆಲ್ಲಿ ಅಂತ ತೀರ್ಮಾನಿಸುವ ಸಭೆ ಇವತ್ತಾಗತ್ತೆ ಅಂತಿತ್ತು. ವಿಜಯೇಂದ್ರ ಅವರು ಕೂಡ ದಿಲ್ಲಿಲೇ ಇದ್ದಾರೆ. ಎಲ್ಲ ರಾಜ್ಯಗಳ BJP ಅಧ್ಯಕ್ಷರುಗಳ ಸಭೆಯೊಂದನ್ನು ಕರೆಯಲಾಗಿದೆ BJP ಆಫೀಸ್ನಲ್ಲಿ. ಅದಕ್ಕೆ ವಿಜಯೇಂದ್ರ ಅವರು ಹೋಗಿದ್ದಾರೆ. ಒಟ್ಟಿನಲ್ಲಿ ಒಂದು ಸಭೆ ಆಗುತ್ತೆ ಅನ್ನೋದೊಂದು ಮಾತಿತ್ತು. ಆ ಸಭೆ ಆಗಿಲ್ಲ. ಕೆಲವು ಕ್ಷೇತ್ರಗಳ ಬಗ್ಗೆ ಇನ್ನೂ ಸರ್ವೆ ರಿಪೋರ್ಟ್ಗಳು ಬರಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಕೆಲವರು ಹೇಳಿದ್ರು ಅದು ಯಾವುದೋ ಮಾಸ ಇದೆಯಲ್ಲ ಈಗ, ಅದು ಧನುರ್ಮಾಸ, ಧನುರ್ಮಾಸ ಇರುವ ಕಾರಣಕ್ಕಾಗಿ ತೀರ್ಮಾನ ತೆಗೆದುಕೊಂಡಿಲ್ಲ. ಕುಮಾರಸ್ವಾಮಿ ಅವರು ಮಾತಾಡಿದ್ರು. ಕುಮಾರಸ್ವಾಮಿ ಅವರು ಹೆಡ್ಲೈನ್ಸ್ ಕೊಟ್ಟರು. ಒಂದು, ನಾವು ಎಷ್ಟು ಕ್ಷೇತ್ರದಲ್ಲಿ ನಮ್ಗೆ ಶಕ್ತಿ ಇದೆ ಅಷ್ಟೇ ಕ್ಷೇತ್ರಗಳನ್ನು ಕೇಳ್ತೀವಿ, ಕ್ಷೇತ್ರ ಕಡಿಮೆ ಆಯಿತು ಹೆಚ್ಚಾಯಿತು ಅನ್ನೋ ತಿಕ್ಕಾಟದ ಪ್ರಶ್ನೆ ಇಲ್ಲ ಅಂತ. ಅದರ ಜೊತೆಗೆ ಕರ್ನಾಟಕದಲ್ಲಿ ಶಿಂಧೆ ಮತ್ತು ಅಜಿತ್ ಪವಾರ್ ಇದ್ದಾರೆ ಅಂದರು. ಅವು ಬಿಡಿ, ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ಸು. ನಿಖಿಲ್ ಕುಮಾರಸ್ವಾಮಿ ಈ ಸಲ ಲೋಕಸಭಾ ಚುನಾವಣೆಗೆ ನಿಂತ್ಕೊಳ್ಳೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಇನ್ನೂ ಒಂದು ಪ್ರಶ್ನೆ ಇತ್ತು. ಆ್ಯಕ್ಚುಲಿ ಪ್ರಶ್ನೆ ಅಂದರೆ BJPಯ ಕಡೆಯಿಂದ ಕುಮಾರಸ್ವಾಮಿ ಅವರಿಗೆ ಸಲಹೆ, ಒತ್ತಡ ಏನಂತೀರೋ ಅನ್ಕೊಳ್ಳಿ ಅದನ್ನು, ಆ ಥರದ್ದೊಂದು ಇದೆ ಅಂತ. ನೀವು ಚುನಾವಣೆಗೆ ನಿಂತ್ಕೊಳ್ಳಿ ಲೋಕಸಭೆಗೆ, ನೆಕ್ಸ್ಟ್ ಸರ್ಕಾರ ನಮ್ಮದೇ ಬರುತ್ತೆ, ನೀವು ಕೇಂದ್ರ ಸಚಿವರಾಗುರಂತೆ ಅಂತ BJPಯ ಕಡೆಯಿಂದ ಒಂದು ಸಲಹೆ ಇದೆ. ಇನ್ನು ಎಲ್ಲೆಲ್ಲಿಗೋ ಹೋಯ್ತದು. ಅಂದರೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತರಿಗೆ ಹೇಳಿ ಕುಮಾರಸ್ವಾಮಿ ಅವರಿಗೆ ಹೇಳಿಸಿದ್ದಾರೆ ಅಂತ. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಅಂಥದ್ದೊಂದು ಸಲಹೆ ಇದ್ದದ್ದಂತೂ ಹೌದು. ಕುಮಾರಸ್ವಾಮಿ ಅವರು ಹೇಳಿದ್ರು, ಆ ಯೋಚನೆ ನನಗಿಲ್ಲ, ಆ ಯೋಚನೆ ನನಗಿಲ್ಲ, ಸದ್ಯಕ್ಕಂತೂ ಇಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ ಒಮ್ಮೆ.
ನಾವು ಎಷ್ಟು ಸೀಟ್ ಗೆಲ್ಲಿಕ್ಕೆ ಸಾಧ್ಯ ಇದೆ ಅಷ್ಟು ಸೀಟನ್ನು ನಾವು ಕ್ಲೈಮ್ ಮಾಡ್ತೀವಿ. ಗೆಲ್ತಕ್ಕಂಥದ್ದು ಮುಖ್ಯ. ನನಗೆ ನಂಬರ್ ಆಫ್ ಸೀಟ್ ತಗೊಳ್ಳೋದು ಮುಖ್ಯ ಅಲ್ಲ. ನಾವು ಎಷ್ಟು ಸೀಟ್ನಲ್ಲಿ ನಿಂತರೆ ಗೆಲ್ತೀವಿ ಅದರದ್ದೊಂದು ಪಟ್ಟಿ ಏನು ಸಿದ್ಧ ಇದೆ ಅಷ್ಟಕ್ಕೆ ಸೀಮಿತವಾಗಿ ನಾವು ಸೀಟನ್ನು ಕ್ಲೈಮ್ ಮಾಡ್ತೀವಿ. ಸೀಟು ಹಂಚಿಕೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಎಲ್ಲರ ಜೊತೆಯಲ್ಲಿ ವಿಶ್ವಾಸವನ್ನು ಇವತ್ತು ಯಾವ ರೀತಿ ನಾವು ಪರಸ್ಪರ ಇವತ್ತು ಮೂಡಬೇಕಾಗಿದೆ ನಮಗೆ. ಅದು ನಮಗೆ ಪ್ರಾಮುಖ್ಯತೆ ಇರೋದು. ಸೀಟ್ ಹಂಚಿಕೆ ಒಂದು ಸೀಟ್ ಹೆಚ್ಚಿಗೆ ತಗೊಳ್ಳೋದು, ಕಡಿಮೆ ತಗೊಳ್ಳೋದು ಅದು ನಂತರ. ಅದು ಯಾವುದೇ ರೀತಿ ಗೊಂದಲಗಳಿಲ್ಲ, ಎಲ್ಲ ರೀತಿ ಸುಗಮವಾಗಿ ಸೀಟ್ ಹಂಚಿಕೆ ಆಗ್ತದೆ. ಬೈ ಜನವರಿ ಎಂಡೊಳಗೆ ನಾವು ಎರಡೂ ಪಕ್ಷಗಳು ಎಲ್ಲ ರೀತಿಯಲ್ಲಿ ವೇದಿಕೆ ಸಿದ್ಧ ಮಾಡ್ತಾ ಇದ್ದೇವೆ. ಏನು ಬೇಕಾದರೂ ಆಗ್ಬೋದು ರಾಜ್ಯದಲ್ಲಿ. ರಾಜ್ಯ ರಾಜಕಾರಣದಲ್ಲಿ ನಾವು ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರ್ತಕ್ಕಂಥ ವಾತಾವರಣ ಇದೆ. ಈಗ ಕರ್ನಾಟಕದಲ್ಲಿ ಅಜಿತ್ ಪವಾರು ಇದ್ದಾರೆ, ಈಗ ಕರ್ನಾಟಕದ ರಾಜಕಾರಣದಲ್ಲಿ ಶಿಂದೆ ಅವರು ಇದ್ದಾರೆ. ಶಿಂದೆ ಅವರು ಮುಂದೆ ಬರ್ತಾರೋ, ಅಜಿತ್ ಪವಾರ್ ಫಸ್ಟ್ ಮುಂದೆ ಬರ್ತಾರೋ ನೋಡೋಣ. ಈಗ ಯಾರ ಹಣೆಯಲ್ಲಿ ಏನು ಬರ್ದಿದೆ ಯಾರಿಗೇನು ಗೊತ್ತಿರ್ತದೆ? ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು. ನನ್ನ ಮುಂದೆ ಆ ಪ್ರಶ್ನೆ ಏನಿಲ್ಲ ಬ್ರದರ್. ಕೆಲವರು ನನ್ನ ಮೇಲಿರ್ತಕ್ಕಂಥ ಒಂದು ಅಭಿಮಾನದಲ್ಲಿ, ಕೆಲವರಲ್ಲಿ BJPಲಿ ಇರ್ತಕ್ಕಂಥ ಸ್ನೇಹಿತರು ಇರ್ಬೋದು, ನಮ್ಮಲ್ಲೂ ಕೆಲವರು ಸ್ನೇಹಿತರು ಇಲ್ಲ, ಇಂಥ ಸಂದರ್ಭದಲ್ಲಿ ದೆಹಲಿಗೆ ನೀವು ಬಂದರೆ, ದೆಹಲಿನಲ್ಲಿ ನೀವೇನಾದರೂ ಮಂತ್ರಿ ಆದರೆ ರಾಜ್ಯಕ್ಕೆ ಒಳ್ಳೆಯ ಒಂದು ಅಭಿವೃದ್ಧಿನ ತರಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಅವರವರ ಭಾವನೆ ವ್ಯಕ್ತಪಡಿಸ್ಕೋಬೋದು. ನಾನು ವೈಯಕ್ತಿಕವಾಗಿ ಅಥವಾ ನಮ್ಮ ಪಕ್ಷದಲ್ಲೇ ಆಗಲಿ ಆ ಬಗ್ಗೆ ಯಾವುದೇ ರೀತಿ ನಿರ್ಧಾರಗಳು ನಾವು ಮಾಡಿಲ್ಲ. ಯಾವ ಸಂದರ್ಭದಲ್ಲಿ ರಾಜ್ಯದ ಭವಿಷ್ಯದ ದೃಷ್ಟಿಯಿಂದ ಯಾವ ತೀರ್ಮಾನ ಆಗಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯಗಳೇನಿರ್ತದೆ ಆ ಸಂದರ್ಭದಲ್ಲಿ ನಾನು ತೀರ್ಮಾನ ಹೇಳ್ತೀನಿ. ಈಗ ಅದು ನನ್ನ ಮುಂದೆ ಇಲ್ಲ. ಈಗ ಅದಕ್ಕೆ ನಾನೇನೀಗ ತುದಿಗಾಲಲ್ಲಿ ನಿಂತೂ ಇಲ್ಲ. ಅದ್ರ ಬಗ್ಗೆ ಈ ಕ್ಷಣದವರೆಗೂ ನಾನು ಯಾವುದೇ ರೀತಿ ನಿರ್ಧಾರಗಳು ಮಾಡಿಲ್ಲ. ಸದ್ಯದಲ್ಲಿ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲೇ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರು 28 ಲೋಕಸಭಾ ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ಪರವಾಗಿ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಇರ್ತಾರೆ. ಅವರು ಸ್ಪರ್ಧೆಯಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು ಈಗಾಗಲೇ ಅವರೇ ನಿರ್ಣಯ ಮಾಡ್ಕೊಂಡಿದ್ದಾರೆ, ನನ್ನ ನಿರ್ಣಯ ಅಲ್ಲ. ಇಲ್ಲ ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ. ಇದೇ ಮಂಡ್ಯದಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ಅವ್ರ ಮೇಲಿರ್ತಕ್ಕಂಥ ಅನುಕಂಪ ಏನಿದೆ, 2 ಬಾರಿ ಸೋತಿದ್ದಾನೆ, ನಿಂತಕ್ಕಂಥದ್ದು ಒಳ್ಳೆಯದು. ಈ ಬಾರಿ ಮಂಡ್ಯದಲ್ಲಿ ಜನತೆಯ ತೀರ್ಮಾನವು ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಅನುಕಂಪ ಇದೆ, ನಿಲ್ಲಿಸಬೇಕು ಅಂತಕ್ಕಂಥದ್ದು ಭಾಳ ಜನ ಬಂದು ಚರ್ಚೆ ಮಾಡ್ತಾರೆ. ಹಾಗಂತೇಳಿ ದುಡುಕಿ ಯಾವುದೇ ರೀತಿ ನಿರ್ಧಾರಗಳು ಮಾಡಲ್ಲ.
ಆ್ಯಕ್ಚುಲಿ JDSನವ್ರು 5 ಕ್ಷೇತ್ರ ಕೇಳ್ತಿದ್ದಾರೆ, BJPಯವರು 3 ಕೊಡ್ತೀವಿ ಅಂದಿದ್ದಾರೆ. ನಮ್ಮದು ಬೇಡ ನಿಮ್ಮದು ಬೇಡ ಅಂತ 4 ಕ್ಷೇತ್ರಗಳಿಗೆ ಫೈನಲ್ ಆಗಬಹುದು. ಹಾಸನ ಸಮಸ್ಯೆ ಏನಿಲ್ಲ, ಪ್ರಜ್ವಲ್ ರೇವಣ್ಣ ಆಲ್ರೆಡಿ ಗೆದ್ಕೊಂಡಿರುವಂಥದ್ದು ಹಾಸನ. ಬೆಂಗಳೂರು ಗ್ರಾಮಾಂತರ DK Suresh ಕಾಂಗ್ರೆಸ್ನ ಕ್ಷೇತ್ರ ಅದು, ಅದನ್ನು ಕೊಡೋದಕ್ಕೇನು ಸಮಸ್ಯೆ ಇಲ್ಲ. JDSನವ್ರು ಕೇಳಿರೋದು ಅದನ್ನೇ. ಸ್ವಲ್ಪ ಬಾಟಲ್ ನೆಕ್ ಅಂತ ಆಗಿದ್ದು ಮಂಡ್ಯ ಕ್ಷೇತ್ರದ ವಿಷಯದಲ್ಲಿ. ಮಂಡ್ಯ ಪಕ್ಷೇತರ ಸಂಸದೆ ಸುಮಲತಾ ಅವರು, ಬಟ್ BJPನ ಬೆಂಬಲಿಸಿದ್ದಾರೆ. ಇಲ್ಲ, ನಾವು ಈ ಸಲ ಮಂಡ್ಯಕ್ಕೆ ಸುಮಲತಾ ಅವರಿಗೆ ಟಿಕೆಟ್ ಕೊಡಬೇಕು ಅಂತ BJP ಹೇಳಿದಾಗ ಕುಮಾರಸ್ವಾಮಿ ಅವರು ಹೇಳಿದಂತೆ ಮಂಡ್ಯ ಬಿಟ್ಟರೆ ನಾವೇನು ರಾಜಕೀಯ ಮಾಡೋಣ, ಮಂಡ್ಯ JDSಗೆ ಇಲ್ಲದೆ ಹೋದರೆ ಈ ಮೈತ್ರಿಯ ಮಾತುಕತೆನೇ ಬೇಡ ಅನ್ನೋ ಲೆವೆಲ್ಲಿಗೆ JDS ಹೇಳ್ತು ಅನ್ನೋದೊಂದು ಸುದ್ದಿ. ಫೈನಲಿ ಮಂಡ್ಯಕ್ಕೂ ಒಂದು ಕನ್ಸೆನ್ಸಸ್ ಕ್ರಿಯೇಟ್ ಆಗಿದೆ, ಸರಿ ಆಯಿತು ಮಂಡ್ಯನೂ JDSಗೆ ಅಂತ.
ಇದನ್ನು ಬಿಟ್ಟು ಇನ್ನೆರಡು ಕ್ಷೇತ್ರಗಳನ್ನು JDSನವ್ರು ಕೇಳ್ತಿದ್ದಾರೆ. ತುಮಕೂರಾರು ಕೊಡಿ, ಕೋಲಾರನಾರು ಕೊಡಿ, ಚಿಕ್ಕಬಳ್ಳಾಪುರನಾರು ಕೊಡಿ ಅಂತ. ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಮೂರು ಕ್ಷೇತ್ರಗಳ ಪೈಕಿ ಎರಡು ಕ್ಷೇತ್ರಗಳನ್ನು ಕೊಡಿ. BJPಯವರು ಹೇಳ್ತಾರೆ, ಡಿಟೇಲ್ಡಾಗಿ ಸರ್ವೆ ಮಾಡೋಣ, ಸರ್ವೆಯಲ್ಲಿ ನಿಮ್ಮ ಬಲ ಜಾಸ್ತಿ ಇದೆ ಅಂತ ಬಂದರೆ ನಿಮಗೆ ಟಿಕೆಟು, ನಮ್ಮ ಬಲ ಜಾಸ್ತಿ ಇದೆ ಅಂತ ಬಂದರೆ ನಮಗೆ ಟಿಕೆಟು ಅಂತ. ಕುಮಾರಸ್ವಾಮಿಯವರೇ ಸ್ಪರ್ಧಿಸ್ತಾರೆ ಅಂದರೆ ಚಿಕ್ಕಬಳ್ಳಾಪುರನ ಕೊಡೋದಕ್ಕೆ BJPಯವ್ರಿಗೆ ಏನು ಸಮಸ್ಯೆ ಇದ್ದಂಗಿಲ್ಲ. ಕುಮಾರಸ್ವಾಮಿಯವರು ಎಲ್ಲಿಂದ ಬೇಕಾದರೂ ಸ್ಪರ್ಧಿಸಲಿ ಅಂತ DK Suresh ಅವರು ಹೇಳ್ತಾರೆ. ಕೇಳಿಸ್ಕೊಳ್ಳಿ.
ವಿರೋಧ ಪಕ್ಷದ ಕೆಲಸ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಅಧಿಕಾರಕ್ಕೋಸ್ಕರ ಅವರು ಹೊಂದಾಣಿಕೆ ಆಗಿದೆ. ಸೊ ಎಲ್ಲ ಮೌಲ್ಯಗಳನ್ನು ಗಾಳಿಗೆ ತೂರಿದ್ದಾರೆ. ಅದ್ರ ಬಗ್ಗೆ ಅವ್ರು ಏನು ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡೋಕ್ಕಾಲ ಹತ್ರ ಇದೆ, ತೀರ್ಮಾನ ಮಾಡ್ತಾರೆ. ಕುಟುಂಬದವ್ರಿಗೆ ಆಶೀರ್ವಾದ ಬೇಕಾಗಿತ್ತು ಅಂತ ಕಾಣಿಸ್ತದೆ, ಅದಕ್ಕೆ ಹೋಗಿ ಭೇಟಿ ಕೇಳಿದ್ದಾರೆ. ಭ್ರಮೆನಲ್ಲಿರೋರ್ಗೆ ನಾವೇನು ಮಾಡೋಕ್ಕಾಗಲ್ಲ. ಭ್ರಮೆನಲ್ಲಿರೋರು ಭ್ರಮಲೋಕದಲ್ಲಿ ತೇಲ್ತಾ ಇರ್ತಾರೆ. ಅಸ್ತಿತ್ವನ ಕಳೆದವರು ಬೇರೆಯವ್ರ ಆಶ್ರಯನ ಪಡೆಯೋದು ಸಾಮಾನ್ಯ. ಆ ಪ್ರೋಸೆಸ್ಸಲ್ಲಿ ಇದ್ದಾರೆ. ನಾನು ಅವ್ರು ಎಲ್ಲಿ ನಿಂತರೂ ಸ್ವಾಗತ ಮಾಡ್ತೀನಿ. ಅವ್ರ ಪತ್ನಿ ಮೇಲೆ ನಿಂತಿದ್ದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.